ತಾಲೂಕು ಕಚೇರಿಗೆ ಕಂದಾಯ ಸಚಿವ ದಿಢೀರ್ ಭೇಟಿ. ಅಧಿಕಾರಿಗಳಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಸಚಿವರು. ರಸ್ತೆ ಸರ್ವೆ ಮಾಡಿಕೊಡದ ಅಧಿಕಾರಿಗಳಿಗೆ ಕೃಷ್ಣಭೈರೇಗೌಡ ಕ್ಲಾಸ್. ಮಂಡ್ಯದ ಮದ್ದೂರು ತಾಲೂಕು ಕಚೇರಿಗೆ ಭೇಟಿ ನೀಡಿ ತರಾಟೆ. ಮೈಸೂರಿಗೆ ತೆರಳುತ್ತಿದ್ದ ವೇಳೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ. ಈ ವೇಳೆ ಜನರಿಂದ ಅಹವಾಲು ಕೇಳಿದ ಸಚಿವರು. ಅಧಿಕಾರಿಗಳ ವಿರುದ್ಧ ದೂರಿನ ಸುರಿಮಳೆ ಸುರಿದ ಸಾರ್ವಜನಿಕರು. 3 ವರ್ಷಗಳಿಂದ ಬಂಡಿ ರಸ್ತೆ ಸರ್ವೆ ಮಾಡದ ಅಧಿಕಾರಿಗಳಿಗೆ ಫುಲ್ ಕ್ಲಾಸ್.
ನಿಂತಿದ್ದಾರೆ.
ಆಕ್ಷನ್ ಪ್ಲಾನ್ ಮಾಡ್ಕೊಂಡು ಸರ್. 2,500 2,500 ಕೇಸ್ ಇದೆ ಸರ್. ನಾನು ಬಂದ
ಏನ್ ಅದನ್ನು ಮಾಡಲ್ಲ ಅಂದ್ರೆ ಏನಪ್ಪ? ಅವ್ರು ಅವರು ADLR support ಮಾಡಲ್ಲ ಅಂತಂದ್ರೆ ಅವ್ರಿಗೆ ಬೇಕಾ ಏನ್ ಬೇಕೋ ಮಾಡೋಣ.
ನಾನು
ಬಟ್ ನೀವು ಅವ್ರು ಕೇಳಿದ್ರೆ ಒಬ್ರು ಇದಾರೆ ಅಂತ ಹೇಳ್ತಾರೆ. ಇದೇನು ಒಂದು ಕಾರಣ?
ಮೊದಲ ಆದ್ಯತೆ ತಗೊಂಡು ಅದನ್ನೇ ಮಾಡ್ತೀನಿ ಸರ್.
ಈಗ ಜನ ಎಲ್ಲ ಸುತ್ತಾ ಇರೋದು, ದಿನ ಸುತ್ತಾ ಇರೋದು ಅದಕ್ಕೆ.
150. ಹೌದು ಸರ್, ಅದನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. 150 ಬರೀ ಒಂದು ತಿಂಗಳು ಕ್ಲಿಯರ್ ಮಾಡ್ತಾರೆ.
ಸರ್, ಇಲ್ಲಿ ಹೊರಗಡೆ ಇರೋರೆಲ್ಲ ಅವರೇ ಇದ್ದಾರೆ. ಅರ್ಧ ಜನ ಈಗ ಒಳಗ್ ಹೋದ್ರೆ ಅದೇ.
ಹೌದು ಸರ್.
DCಗೆ ಹೇಳಿ ಏನಾದ್ರೂ ಎಕ್ಸ್ಟ್ರಾ ತಗೊಂಡು ನೀವು ಮಾಡ್ಬೇಕು.
ಸರ್, ಎಕ್ಸ್ಟ್ರಾ ಮಾಡಿಸಿ ಇನ್ನೊಬ್ಬ ತಾಲೂಕು ಸಾಹೇಬರು ತಗೊಂಡಿದ್ದೀನಿ ಸರ್. ಇಬ್ಬರು ಇದ್ದಾರೆ ಸರ್ ಪ್ರೆಸೆಂಟ್. ಎವ್ರಿ ಡೇ ನಾಲ್ಕು ಮಾಡ್ತಾರೆ ಸರ್, ಅದೇ ಮ್ಯಾಕ್ಸಿಮಮ್ ಮಾಡ್ತಾರೆ ಸರ್. ನಮ್ಮಲ್ಲಿ 2000 ಕೇಸ್ ಇರೋದ್ರಿಂದ ಒಂದು ತಿಂಗಳಿಗೆ ನಮಗೆ ಆ 100 ಇಂದ
ಸುಮ್ಮನೆ ಏನೋ ಹೇಳ್ತಿರ್ರಿ. ನಾನು ಇವಾಗ ನಾನ್ ಬಂದಾಗ ಲಕ್ಷಾಂತರ ಇತ್ತು ಅಂದ್ಬಿಟ್ಟು ಹಂಗೆ ಹೇಳ್ಕೊಂಡು ಕೂತಿರ್ಲೇನಪ್ಪ ನಾನು?
ಇಲ್ಲ ಸರ್, ಸಪ್ರೇಟ್ ಕಾರ್ಯಾಗಾರ ಮಾಡ್ತೀನಿ ಸರ್. ಸಪ್ರೇಟ್ ಇದು ಮಾಡ್ಕೊಂಡು ಸರ್. ನಾನು ರೆವೆನ್ಯೂ ಕಾರ್ಯಾಗಾರ ಮಾಡಿದೆ ಸರ್, ರೆಕಾರ್ಡ್ ಕಾರ್ಯಾಗಾರ ಮಾಡಿದ್ದೀನಿ. 2 ಮಂತ್ಸ್ ಆಯಿತು ಸರ್. ನಾನು ಈ 2 ತಿಂಗಳಲ್ಲಿ ಈ 11 ಇದು ಬಂದು 500 ಕೇಸ್ ಕ್ಲಿಯರ್ ಮಾಡಿದ್ದೀನಿ ಸರ್. ಕೋರ್ಟ್ ಕೇಸಸ್ ಒಂದು 300 ಕೇಸ್ ಕ್ಲಿಯರ್ ಮಾಡಿದ್ದೀನಿ ನನ್ನಲ್ಲಿ. ಈಗ ನನ್ನಲ್ಲಿ 6 ತಿಂಗಳ 60 ದಿವಸ, 70 ದಿವಸ ಅಷ್ಟೇ ಸರ್. 2 ಇಯರ್ಸ್ ಕೇಸ್ ಇದೆ ಸರ್, ಅವನು ಕ್ಲಿಯರ್ ಮಾಡಿದ್ದೀನಿ ಸರ್.
ಇದು ಇವ್ರದ್ದೇನೋ ಇದು AC ಇವ್ರದ್ದು ಪರವಾಗಿ ಆರ್ಡರ್ ಮಾಡಿದಾರಂತೆ. ಖಾತೆ ಮಾಡಬೇಕು, ಖಾತೆ ನೀವು ತಂದು ಕೊಡ್ಬೇಕು, ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಏನಾದ್ರೂ ಪ್ರಾಬ್ಲಮ್ ಇದೆಯಾ ಏನೋ?
ಇಲ್ಲ ಸರ್, ನಾನು ಹೊಸ ಬಂದು ಏನು ಹೇಳ್ತೀನಿ ಸರ್, ನಾನೇ ಸರ್ ಇದು ಮಾಡೋದು, ಚೇಂಜ್ ಮಾಡೋದು ನಾನು ಸರ್. ಏನು ಹೇಳ್ತೀನಿ ಸರ್, ನನಗೆ ಬಂದು ಈಗ ಒಂದು ತಿಂಗಳಾಗಿದೆ. ಇಂಥ ಪ್ರಕಾರ ನಾನು ಸ್ಟಡಿ ಮಾಡಬೇಕಾಗುತ್ತೆ. ಇದಕ್ಕೆ ಒಂದು ತಿಂಗಳು ಕಾಲಾವಧಿ ಕೊಡಿ, ಅದು ಒಂದು ತಿಂಗಳು ನಾನು ಟಚ್ ಮಾಡಲ್ಲ ಅಂತ ಹೇಳಿದ್ದೀನಿ ಸರ್. ಅದು ಹೊರತಾಗಿ ಏನು ಕಾರಣ ಇಲ್ಲ.
ಸರ್ ಪೋಡ್ ಆಗಿರೋದು ಒಟ್ಟುಗೂಡ್ಸ್ಬಿಟ್ಟೆ ತಿರ್ಗಾ ತಿರ್ಗಾ ಹೊಸ ಪೋಡ್ ಮಾಡೋದು ಸರ್.
ಸರ್, ನೋಡಿ ಸರ್, 5ನೇ ತಿಂಗಳು 5ನೇ ತಿಂಗಳು 22ನೇ ಅರ್ಜಿ ಹಾಕಿರೋದಕ್ಕೆ ಸರ್ವೇರ್ ಬಂದ್ರು ಸಿಗಲ್ಲ, ಆಫೀಸ್ಗೆ ಬರಲ್ಲ ಸರ್ ಸರ್ವೇರು. ನಾನು 350 ಸರ್, ಒಂದೇ ಸೆಕೆಂಡು.
ಸರ್ವೇರ್ ಇಲ್ಲ ಸರ್, ಇಲ್ಲಿ ಕೆಲಸನೇ ಮಾಡಲ್ಲ ಸರ್. ಒಬ್ಬೊಬ್ರು ಮಾತಾಡ್ರಿ.
ವರ್ಷ 350 ದಿನ ನಾನು ತಿರುಗಿದ್ದೀನಿ ಸರ್. ನಾನು ಮಾಡೋ ಕೆಲಸ ಬಿಟ್ಟಿಲ್ಗೆ ನಾನು ವರ್ಷ 350 ಪ್ರತಿದಿನ ತಾಲೂಕು ಆಫೀಸ್ ಪ್ರತಿಯೊಬ್ಬರು ಗೊತ್ತು ನನಗೆ. ವರ್ಷ 350 ದಿನ ಇಲ್ಲ ಅವ್ರೆ, ಅಲ್ಲ ಅವ್ರೆ, ಅಲ್ಲೋಗವ್ರೆ, ಇಲ್ಲೋಗವ್ರೆ ಸರ್.
ಏನಪ್ಪ ಪ್ರಾಬ್ಲಮ್ ಏನಪ್ಪ ಇದರಲ್ಲಿ ಮಾಡೋದಕ್ಕೆ ತೊಂದರೆ ಏನು?
ರೀಸರ್ವೆ ಎಷ್ಟು ಹಳೆ ರೆಕಾರ್ಡ್ ಇದೆ ನಮ್ದು, ಹಳೆ ರೆಕಾರ್ಡ್ ಇರೋದು ನಮ್ದು. ರೀಸರ್ವೆ ಇರೋದ ಹಿಂದೆ ಮೂಲ ಹೆಸರು ಕುಣಿಸ್ಬಿಟ್ಟಿದಾರೆ. ಸರ್ವೇರ್ ಕರ್ಕೊಂಡು ಸ್ಕೆಚ್ ಮಾಡಿಸಿ ಎಲ್ಲ ಮಾಡಿಸಿ ಮಾಡಿದ್ರು ಇನ್ನ ಮಾಡ್ತಾರ, ಇನ್ನ ಮಾಡ್ತಾರ. ಸಿಕ್ಕಾಪಟ್ಟೆ ಇನ್ನು ಏಸಿಗೆ ಹೋಯ್ತೀನಿ ಸರ್ ನಾನು.
ಈಗ ಸ್ಕೆಚ್ ಆಗಿದೆ ಅಂತ ಹೇಳಿದ್ರೆ, ಸ್ಕೆಚ್ ವರ್ಗೂ ಪ್ರೋಸೆಸ್ ಆಗಿದೆ ಅಂದ್ರೆ ಅಲ್ಲಿಗೆ ಮಾಡಬಹುದು ಅಂತ ಅರ್ಥ ತಾನೇಪ್ಪ. ಮಾಡಕ್ಕೆ ಬರೋದಿಲ್ಲ ಅಂದಿದ್ರೆ ನೀವು ಸ್ಕೆಚ್ ಸರ್ವೆಗೂ ತಗೊಳ್ತಾ ಇರ್ಲಿಲ್ಲ, ಹೌದಾ ಇಲ್ವಾ?
ಈಗ ಸರ್ವೆಗೆ ತಗೊಂಡಿದ್ದೀರಾ, ಸ್ಕೆಚ್ ವರ್ಗೂ ಬಂದಿದೆ, ಅಲ್ಲಿವರೆಗೂ ಮಾಡಿದ್ದೀರಾ ಅಂತ ಹೇಳಿದ್ರೆ ಅಲ್ಲಿಗೆ ಮಾಡಬಹುದು. ಇದು ಕಾನೂನಾತ್ಮಕವಾಗಿ ಮಾಡಿ ಈಗ ಫೈನಲ್ ಮಾಡೋದಕ್ಕೆ ಬಂದ್ ನಿಂತಿದೆ.
ಹೌದು ಸರ್, ಮಾಡ್ಬೋದು.
ಸರ್, ರೀಸರ್ವಲ್ಲಿ ಏನಾಗಿದೆ ಅಂತ ಸರ್, ಬೀಳು ಅಂತ ಇಟ್ಟಿದ್ದಾರೆ, ಹಿಂದೆ ಒಂದು ಹೊಸ ನಂಬರ್ ಆಗಿದೆ.
ಹಂಗಾದ್ರೆ ಯಾಕೆ ತಗೊಂಡ್ರಿ? ಆವತ್ತೇ ಬರ್ಕೊಡ್ಬೇಕಾಗಿತ್ತಲ್ಲ, ನಿಮ್ಮದು ಬೀಳ್ ಜಮೀನು ಮಾಡಕ್ ಬರೋದಿಲ್ಲ ಅಂತ ಬರ್ಕೊಡ್ಬೇಕಾಗಿತ್ತು, ಕರೆಕ್ಟ್ ಏನಪ್ಪಾ? ಮತ್ತೆ ಯಾಕೆ ಮೂವ್ ಮಾಡಿದ್ರಿ ಹಾಗಾದ್ರೆ?
ಸರ್, ಇನ್ನೊಂದು ಹೇಳ್ತೀನಿ ಹೇಳಿ ಸರ್.
ಸರ್ ಹೇಳಿ, ಯಾಕೆ ಮಾಡಿದ್ರಿ
ಸುಮ್ಮನೆ ಕೇಳಿ.
ಸರ್ವೆ ಮಾಡ್ಕೊಡಕ್ಕೆ?
ಒಬ್ರು ಹೇಳಿದಿರಲ್ಲ.
ಅವರು ಜನ ಮಾತಾಡೋದು ಅಲ್ಲಿಗೆ ನೀವುಗಳು ಆಟ ಆಟ ನೋಡಿದ್ರೆ ಜನ ಮಾತಾಡೋದು ಸರಿ ಇದೆ ಅಲ್ಲಿಗೆ.
ಸರ್, ಇನ್ನೊಂದು ಹೇಳ್ತೀನಿ ಹೇಳಿ ಸರ್. ಸರ್.
ಏನಾದ್ರೂ ಯೋಗ್ಯತೆ ಇರೋ ಮಾತು ಮಾತಾಡ್ರಿ, ಅಯೋಗ್ಯರ ತರ ಮಾತಾಡ್ಬೇಡಿ. ಏನೋ ಕುಡಿಯೋಕೆ ಬರದೆ ಸ್ಟೇಜ್ ಸರಿ ಇಲ್ಲ ಅಂತ ಮಾತಾಡಿದ್ರಂತೆ, ಹಂಗೆ ಮಾತಾಡ್ಬೇಡ್ರಿ. ಇನ್ನು ವರ್ಷ ವರ್ಷ ಆದ್ರೂ ಒಂದು ಕಾಲ್ದಾರಿ ಸರ್ವೆ ಮಾಡ್ಸಕ್ ಆಗಲ್ಲ ನಿಮ್ ಕೈಲಿ. ಏನ್ ನೆಪಗಳು ಹೇಳ್ತೀರಾ? ಒಬ್ಬ ಇದ್ದಾನೆ ಸರ್ವೆ, ಏನ್ ಮಾಡ್ತಾನೆ? ಒಬ್ಬ ಇದ್ರೆ 365 ದಿನದಲ್ಲಿ 250 ದಿನ ಕೆಲಸ ಮಾಡ್ಬೇಕು. 250 ಸ್ಪಾಟ್ ಗುರ್ಸಕ್ ಆಗೋದಿಲ್ವಾ ಸರ್ವೆಗೆ? ಎಲ್ಲ ನೆಪಗಳು ಹೇಳ್ಕೊಂಡು ಕಾಲ ಕಳೆಯೋದಕ್ಕೆ ಕೂತಿದ್ದೀರಾ ಇಲ್ಲಿ.
ಯಾವುದು ಬೆಳೆ ಸರ್, ಟಾಯ್ಲೆಟ್ ಒಂದು ರೆಡಿ ಮಾಡ್ಸಕ್ಕಾಯ್ತಲ್ಲ ಅವ್ರ ಕೈಲಿ.
ಏನು ನೀವು ಸರ್ಕಾರದ ಸೇವೆಗೆ ಬಂದಿರೋದು ನೆಪಗಳು ಹೇಳಕ್ಕೆ, ಕೆಲಸ ಮಾಡಕ್ಕೆ?
ಸರ್ಕಾರಿ ಕೆಲಸ ಮಾಡ್ತಾರ. ಒಂದು ಟಾಯ್ಲೆಟ್ ಒಂದು ರೆಡಿ ಮಾಡ್ಸಕ್ಕಾಯ್ತಲ್ಲ ಸರ್. ಇನ್ನು ಸರ್ಕಾರಿ ಹೆಂಗ್ ಮಾಡ್ತಾರೆ ಸರ್ ಇವರು? ಅಲ್ಲಿ ಹೋಗಿ ಬನ್ನಿ ಸರ್.
ನೋಡಿ ಸರ್, ನಾಚಿಕೆ ಆಗ್ಬೇಕ್ರಿ ನಿಮ್ಗೆ.
ಹೆಂಗಸ್ರು ಮಕ್ಳು ಬೆಂಗಳೂರಿಂದ ಬಂದ್ರೆ ಸಬ್ ರಿಜಿಸ್ಟ್ರಿಗೆ ಮಾಡ್ತಾರೆ ಸರ್.
ಏ ಉತ್ತರ ಕೊಡ್ರಿ ಜನಕ್ಕೆ.
ಇಲ್ಲಿ ನೋಡಿ ಸರ್,
ಸರ್, ದಯವಿಟ್ಟು
ಒಂದು ಈಗ ಇವರು
ಕಣ್ಣಿಂದ ಕಣ್ಣಿಂದ ನೋಡಿ ಸರ್.
ಸರ್, ತಾಲೂಕ್ ಸರ್ವೆ ಕೇಳಿ ಸರ್, ತಾಲೂಕ್ ಸರ್ವೆ.
ರೇ ಏನಿದ್ ನಾನ್ ಬರ್ಬೇಕಾ ಇಲ್ಲಿಗೆ ಮಾಡ್ಸಿ ಅಂತ ಹೇಳಕ್ಕೆ?
ಒಂದು ಟಾಯ್ಲೆಟ್ ರೆಡಿ ಮಾಡ್ಸಕ್ಕಾಗಲ್ಲ ಅಂದ್ರೆ ಏನ್ ಸರ್ ಮಾಡ್ತಾರೆ?
ನಾನ್ ಬರ್ಬೇಕೇನ್ರಿ ಇಲ್ಲಿಗೆ? ಒಂದು ಬಂಡಿ ದಾರಿಯನ್ನ ಸರ್ವೆ ಮಾಡ್ಸಕ್ಕೆ ನಾನ್ ಬರ್ಬೇಕು ನಿಮ್ಗೆ?
ಸರ್,
ನಾನೇ ಬರ್ಬೇಕೇನ್ರಿ ನಿಮ್ಗೆ? ಏ ಒಂದೊಂದಕ್ಕೂ ನಾನ್ ಬಂದು ಹೇಳಿ ತಕ್ಷಣ ಮಾಡ್ಸಕ್ಕಾಗತ್ತಾ? ನೀವಿಲ್ಲಿ ಕೂತಿರೋದು ಏನಕ್ಕೆ?
ಸರ್, ಪೋಡ್ ಆಗಿರೋ ಎಲ್ಲ ಒಟ್ಗೂಡಿಸ್ಬಿಟ್ಟು ತಿರ್ಗಾ ಹೊಸ ಪೋಡ್ ಮಾಡ್ಸಿ ಅಂದ್ರೆ ಯಾಕೆ ಸರ್? ದುಡ್ಡು ಎಲ್ಲಿ ತಂದು ಕೊಡೋದು ಸರ್ ಅವ್ರಿಗೆ? ಸರ್, ಯಾಕೆ ಸರ್ ಒಟ್ಗೂಡ್ಸಿದಾರೆ ಕೇಳಿ ಸರ್, ಪೋಡ್ ಆಗಿರೋವೆಲ್ಲ.
ಏನ್ ಉತ್ತರ ಕೊಡ್ರಿ ಜನಕ್ಕೆ, ಯೋಗ್ಯತೆ ಇದ್ರೆ.
Sir, sir, bathroom sir, sir, ಬಾತ್ರೂಮ್ದಲ್ಲ ಸರ್.
ಏನ್ ಕತೆ ಹೇಳ್ತೀರಿ?
ಸರ್, ಗೌಡ್ರ,
ಬೋರ್ಡ್ ಅಂತ ಹೇಳಿ, ಬೋರ್ಡ್ ಅಂತ ಹೇಳಿ, ಬಾತ್ರೂಮ್ ಬೋರ್ಡ್ ಅಂತ ಹೇಳಿ.
ಗೌಡ್ರ, ಸರ್.
ಏ ಒಬ್ಬೊಬ್ರು ಏನ್ರಿ, ಒಬ್ಬೊಬ್ರು ಏನಾರು ಮಾತಾಡ್ರಿ.
ಸರ್, ಬೋರ್ಡ್ ಆಗಿರೋದು ಒಟ್ಟುಗೂಡ್ಸ್ಬಿಟ್ಟು ತಿರ್ಗಾ ತಿರ್ಗಾ ಹೊಸ ಬೋರ್ಡ್ ಮಾಡೋದು.
22 ಅರ್ಜಿ ಹಾಕಿರೋದಕ್ಕೆ ಸರ್ವೇರ್ ಬಂದ್ರು ಸಿಗಲ್ಲ, ಆಫೀಸ್ಗೆ ಬರಲ್ಲ ಸರ್ ಸರ್ವೇರು. ಸರ್, ಒಂದು ಸೈಡು ವರ್ಷ 355 ತಿರುಗಿದ್ದೀನಿ ಸರ್. ನಾನು ಮಾಡೋ ಕೆಲಸ ಬಿಟ್ಟಿದ್ದೆ ನಾನು. ವರ್ಷ 350 ಪ್ರತಿ ದಿನ ತಾಲೂಕು ಆಫೀಸ್ ಪ್ರತಿಯೊಬ್ಬರು ಗೊತ್ತು ನನಗೆ. ವರ್ಷ 350 ಇಲ್ಲ ಅವ್ರೆ, ಅಲ್ಲ ಅವ್ರೆ, ಅಲ್ಲೋಗವ್ರೆ, ಇಲ್ಲೋಗವ್ರೆ.
ಪ್ರಾಬ್ಲಮ್ ಏನಪ್ಪ ಇದರಲ್ಲಿ ಮಾಡೋದಕ್ಕೆ? ತೊಂದರೆ ಏನು?
ಎಷ್ಟು?